ಲೇಟಾಗಿ ಬಂದಿರೋ ರಂಜಿತ್ಗೆ.
ಇವರು ಶಿಶಿರು, ಇವರು ಶಿಶಿರು, ನಾನು ಇಲೆಂಗೋ, ಅವಳು ಗೋಬಿ, ಅವಳು ಹೋಗಿಬಿಟ್ಟಾಳೆ ಅಷ್ಟೇ.
ನಮಸ್ಕಾರ ಕರ್ನಾಟಕ. ಸೊ ಇವತ್ತು ನಾವು Kanakpura ಹತ್ರ ಇರೋ ಒಂದು ವೈಲ್ಡ್ ವ್ಯಾಲಿ ರಿಟ್ರೀಟ್ ಅಂತ ಒಂದು ರೆಸಾರ್ಟಿಗೆ ಬಂದಿದ್ದೀವಿ. ನಮ್ಮ ಆಫೀಸ್ Teamouting ಇದು.
ಹೆವಿ ಫನ್ ಇದೆ, ಬನ್ನಿ ನೀವು ಕೂಡ ನೋಡಿ, Subscribe ಮಾಡಿ, ಲೈಕ್ ಮಾಡಿ.
ಸೊ ಇವತ್ತು ನಾವು Teamouting ಬಂದಿದ್ದೀವಿ ನಮ್ಮ ಆಫೀಸಿಂದ. ಸೊ ನಮಗೆ ಈ ಕ್ವಾರ್ಟರಲ್ಲಿ ಬೆಸ್ಟ್ ಟೀಮ್ ಅವಾರ್ಡ್ ಸಿಕ್ತು, ಹಾಗೆ ನಮಗೆ ಕ್ವಾರ್ಟರ್ ಬಜೆಟ್ ಸಿಗುತ್ತೆ. ಸೊ ಅದೆಲ್ಲ ಸೆಲೆಬ್ರೇಟ್ ಮಾಡೋಕ್ಕೆ ನಾವೀಗ ಟೀಮ್ ಕಡೆಯಿಂದ ಕಂಪ್ನಿ ಸ್ಪಾನ್ಸರ್ಡ್ ನಾವೀಗ ವೈಲ್ಡ್ ವ್ಯಾಲಿ ರಿಟ್ರೀಟಿಗೆ ಬಂದಿದ್ದೀವಿ Kanakpura ರೋಡ್ ಹತ್ರ. ಇವತ್ತೇನೇನು ಮಾಡ್ತೀವಿ ಅಂತ ನಾನು ತೋರಿಸ್ತೀನಿ.
ಫುಲ್ ವೈಬ್ಸ್ ಇವತ್ತು.
Full vibes.
ಬಂದಿದ್ದೀರಿ ಇವತ್ತು ನಾವೆಲ್ಲರೂ ಏನು ಬಂದಿದ್ದೀವಿ ಇವತ್ತು.
ಚೆನ್ನಾಗಿ ಆಡ್ತಾ ಇದೀವಿ, ಮಜಾ ಮಾಡ್ತೀವಿ.
ಇವ್ರ ಹೆಸರು ಬಂದು ಲಿಖಿತ್ ಗಣೇಶ ಅಂತ. ಇವ್ರ ಹೆಸರು ಬಂದು ಲಿಖಿತ್ ಗಣೇಶ ಅಂತ.
ಸೈಲೆಂಟ್ ಆಗಿತ್ತು ಸರ್.
ಸೀನಿಯರ್ ಇವರು.
ಇವತ್ತು ನಾವ್ ಇಲ್ಲಿ ಏನ್ ಬಂದಿದೀವಿ ಇರೋಣ ಅಣ್ಣ, ನೀವು
ಎದಕ್ ಬಂದಿದ್ದೀರಾ?
ಅವ್ನಿಗೆ ಗೊತ್ತಿಲ್ಲ, ಹೇಳ್ತಾ ಇದ್ದಾನೆ
ಇವತ್ತು ಇರು ಗುರು ಅಣ್ಣ. ಇವತ್ತು ನಾವ್ ಇಲ್ಲಿ ಏನ್ ಬಂದಿದೀವಿ?
ಜ್ಯೂಸ್ ಕುಡಿಯಕ್ಕೆ.
ಏ ಇರ ಒಂದ್ ನಿಮಿಷ. ಇವತ್ತು ನಾವ್ ಇಲ್ಲಿ ಏನ್ ಬಂದಿದೀವಿ? ಇವತ್ತು ಶಿಶಿರು ಇವತ್ತು ನಮ್ಗೆ ಇಲ್ಲಿ ಕರ್ಕೊಂಡ್ ಬಂದಿದ್ದಾನೆ. ಅಣ್ಣ ತೋರ್ಸೋಣ ಇದು.
ಅಣ್ಣು ಬ್ರೋ
ಇಲ್ಲಿ ಹೋಗ್ತಾ ಇದೀವಿ. ಇವತ್ತು ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ,
ಇವ್ರ ಹೆಸರು ಬಂದು ಲಿಖಿತ್ ಗಣೇಶ ಅಂತ.
ಯಾಕಂದ್ರೆ ಇವತ್ತು ಮಾಡಲ್ಲ ನೀವು ನಡೀತಿ ಕಂಪ್ಕೊಂಡು.
ಇರೋ ವಿಡಿಯೋ ಮಾಡ್ತಾವ್ ಹೇಳ್ಬಿಡ್ತೀನಿ.
Senior operator since 1947.
ಇವತ್ತು ಇವ್ರು ಏನ್ ಕರ್ಕೊಂಡ್ ಬಂದಿದ್ದಾರೆ ನಮ್ಗೆ, ಬಹಳ ಚೆನ್ನಾಗಿ ಕರ್ಕೊಂಡ್ ಬಂದಿದ್ದಾರೆ.
ಇಂಗ್ಲೀಷಲ್ಲಿ ಮಾತಾಡಿದ್ರು
Thank you, ಎಲ್ಲ ಬನ್ರಿ.
ಇವ್ರ ಹೆಸರು ಲಿಖಿತ್ ಗಣೇಶ ಅಂತ.
ಇವನು ನಮ್ ತಮ್ಮ, ಇವನು ಸುಬ್ರಹ್ಮಣ್ಯ ಅಂತ ನೋಡಿ ಸರ್.
ನೋಡಿ ಸರ್,
ಅಣ್ಣ ಬಲಗಾಲ್ ಇಡೋದು ಲೆಫ್ಟ್ ಕಾಲ್ ಇಟ್ಟಲ್ಲ ಲೇ ಗುರು.
ಇಲ್ಲ ರೈಟ್ ಕಾಲ ಇದ್ದೆ ನಾನ್, ರೈಟ್ ಕಾಲ ಇದ್ದೆ ನಾನ್, ರೈಟ್ ಕಾಲ ಇದ್ದೆ.
ಗುರು ಗುರು ಇವನ್ ಲೆಫ್ಟ್ ಇಟ್ಟವನೇ ಗುರು ಇವನು.
ಯಾವ ನೀ ಮಾಡಿದ್ಯಾ?
ನನ್ಗೆ ಹೇಳ್ತಾ ಇದ್ಯಾ ಸತ್ತೋಗ್ಬಿಡುತ್ತೆ ಅಂತ.
ನೀನ್ ಹೇಳಿ ಸತ್ತೋಗ್ತೀನಿ.
ಎಂಟ್ರಿ ಮಾಡು,
ಮಾಡೋದು.
ನೀ ಮಾಡು, ನಿಂಗೆ ಮಾಡೋಕ್ಕಾಗಲ್ವಾ?
ಸರಿ, ಹಂಗೆ ಇವ್ರು ಹೋಗಿಲ್ಲ, ಎಂಟ್ರಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಗುರು ನಂದು ಎಬ್ಬೆಟ್ ಗುರು.
ನಂದೇ ನೀನೇ ಹಾಕಿ ಬ್ರೋ, ಹಾಕ್ಬಿಡಿ.
ಸುಮ್ಮನೆ ಅವರಪ್ಪ ನಿಗರಿದ್ರೆ ಆಮೇಲೆ ನೀನೇ ತೆಗಿಬೇಕು.
ಹಾಕಿ ಹಾಕಿ ಬ್ರೋ.
ஆமா தெரியும், பரவாயில்ல விடுங்க, பரவாயில்ல எடுத்துட்டு போலாம்.
Come on, Agne, come on! Subhash ಇಲ್ಲ, wait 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 wait. ಇಲ್ಲ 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 ಇಲ್ಲ, correct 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 correct. How is it feeling, bro?
Feeling like I will fall down now.
Go!
ಅಷ್ಟೇ ಆಯ್ತು, ಒಂದೇ.
ಆನೆ ಬಂತು ಒಂದಾನೆ ಯಾವ
ಗಣೇಶು ಗಣೇಶು.
ಮರಳಿ ಬಾರದ ಊರಿಗೆ
ಹೆಂಗೆ?
ಏ ಯಾಕವ್ರು
ಫಸ್ಟ್ ಅಲ್ಲ, ಕರೆಕ್ಟ್ ಅಲ್ಲಲ್ಲ ಬಾಬಾ, ಒಂದಷ್ಟು ಮಾತಾಡ್ತಾವನೆ, ನೀವೇನ್ ಮಾಡ್ತಾ ಇದ್ರಿ?
ಒಂದೇ ಕೈ ಹೊಡಿತಾನೆ ಇವನು.
ನೀನೇನ ಮಾಡ್ತಾ ಇದ್ದೆ?
ಯಾರು ಹೊಡಿತಾರೆ ಗೋಪಿಕ ಅದ್ ನೋಡ,
ನಾನು ಶಾಕಲ್ಲಿ ಇದ್ದೆ. ನಾನು ನಿಮ್ಮ ಅಕ್ಕನ ಫಸ್ಟ್ ನಿಮ್ಮ ಅಕ್ಕನ ಜೊತೆ ಇದ್ದೆ ನಾನು.
ಗೋಪಿಕಾ ಏ ಇರ ಒಂದ್ ನಿಮಿಷ.
ಅವನೇ ಬಂದ ಡೈಲಾಗ್ ಹೊಡಿತಾನೆ.
ಲೇ ನಾನ್ ನೋಡ್ದಿರೋ ದೊಡ್ದಿಲ್ಲ ಬಾರ ನಿನ್ಗೆ.
ಹಂಗಪ್ಪ.
ಕೆಪಿ ಕೆಪಿ ಏ ಜಗ
Come on, come on, Shishir.
ಹೋಗ್ತಾ ಇದ್ದೀರಾ? ಏ lovely Shishir, good one, lovely lovely lovely. ಗಂಟೆ ಗಂಟೆ ಹೊಡಿಲ್ಲ ಹಳ್ಳ ಕೊಡೋ ನೀನ್, ಹಳ್ಳ ಕೊಡೋ ನೀನು, ಕುಸುಕ್ ಕುಸುಕ್ ಅಂತ.
ಇಧರ್ ಬೋಲೆ ಉಧರ್.
ಇರೋ ಇರೋ
Happy Christmas.
ಇರೋ. ಓಕೆ,
ನಿನ್ನ ನಾಮದಲ್ಲಿ ಅದ್ಭುತವೂ ಇನ್ನು ನಡೆಯುತ್ತೆ, ದೆವ್ವಗಳು ಓಡುತ್ತೆ, ನೋಡ್ರೆ ಎಲ್ಲ
Happy New Year, happy Christmas, Merry Christmas.
ನಾವೀಗ ರೆಸಾರ್ಟ್ ಮುಗಿಸ್ಕೊಂಡು ಈಗ ಎಲ್ಲರೂ ಮನೆ ಹೋಗ್ತಾ ಇದ್ದೀವಿ.
ಹೋದ್ಮೇಲೆ ನಿಮ್ಗೆ ಹೇಳ್ತೀನಿ.
ನೀವು ನಿಜವಾಗ್ಲೂ ಮನೆಗೆ ಹೋಗ್ತೀರಾ?
ತುಂಬಾ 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 ಫನ್ ಮಾಡಿದ್ವಿ ಇವತ್ತು ನಾವು ರೆಸಾರ್ಟ್ ಬಂದು.
ಹೌದು,
15 ಜನ ಬಂದಿದ್ವಿ ಆಸ್ ಅ ಟೀಮ್. ಸಖತ್ತಾಗಿತ್ತು, ಗೇಮ್ಸ್ ಎಲ್ಲ ಆಡಿದ್ವಿ. ಬೆಳಗ್ಗೆ ಬಂದು
ನೀವು ಮಿಸ್ ಮಾಡ್ಕೊಂಡ್ರಿ.
ಬೆಳಗ್ಗೆ
ಅಣ್ಣ, ಆಗ್ತಾ ಇಲ್ಲ.
ಅಣ್ಣ, ಅಣ್ಣ, ಏನ್ ನಮ್ಗೆ ಇವ್ನ್ ಕರ್ಕೊಂಡ್ ಬಂದ ಡೈಲಾಗ್ ಏನಾದ್ರು ಹೇಳ್ರು.
1.5 ಗಂಟೆ ಲೇಟ್ ಆಯ್ತು.
ಅಣ್ಣ, ಇವತ್ತ ಬಂದ.
ಎಂದಾಗಲ್ಲ, ಖತಮ್ ಕೇಲ್ ಖತಮ್ ದುಕಾನ್ ಬಂದ್.
ಅಣ್ಣ, ಆಕಾಶದಲ್ಲಿ ಗರುಡ.
ಅಣ್ಣ, ಒಂದೊಂದಲ್ಲ
ನಮ್ ಟೀಮ್ಗೆ ಇವನೇ ಗರುಡ. ಸುಭಾಷ್ ಗುರು, ಗರುಡ ಅಂದೆ ಗುರು.
ಓಕೆ ಗೈಸ್, thank you. ಮತ್ತೆ ಒಂದು ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.